ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ಸಮಾನತೆ ಸಾರುವ ಸಂಭ್ರಮದ ರಥಯಾತ್ರೆ, ಭಾವೈಕ್ಯತೆಯಲ್ಲಿ ಮಿಂದೆದ್ದ ಗದಗ ಜನತೆ. ಗದಗ ಭಾವೈಕ್ಯತೆಯ ಕೇಂದ್ರ. ಕೃತಪುರ ಎಂಬ ಇಂದಿನ ಗದಗ ನಗರಕ್ಕೆ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇದೆ. ಶ್ರೀ ವೀರನಾರಾಯಣ, ತ್ರಿಕೂಟೇಶ್ವರ ಹಾಗೂ ಜುಮ್ಮಾ ಮಸೀದಿಗೆ ಒಂದೇ ಪಂಚ ಟ್ರಸ್ಟ್ ಕಮಿಟಿಯನ್ನ ಹೊಂದಿದ ಭಾವೈಕ್ಯ ಸಾರುವ ಕೇಂದ್ರ ಗದಗ. ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗವಾಯಿಗಳು, ಲಿಂಗೈಕ್ಯ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು, ಸಿದ್ಧಲಿಂಗ ಯತಿಗಳು, ಸಂತ ಶಿಶುನಾಳ ಶರೀಫರು, ಜಗದ್ಗುರು ಶಿವಾನಂದರು, ನವಲಗುಂದ ನಾಗಲಿಂಗ ಸ್ವಾಮೀಜಿ ಭಾವೈಕ್ಯತೆಯನ್ನೇ ತಮ್ಮ ಉಸಿರಾಗಿಸಿಕೊಂಡಿದ್ದ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶಿರಹಟ್ಟಿಯ ಜಗದ್ಗುರು ಫಕೀರೇಶ್ವರ ಮಹಾಸ್ವಾಮಿಗಳು ನಡೆದಾಡಿದ ಪುಣ್ಯ ನೆಲ ಗದಗ. ಈ ಹಿಂದೆ ಬಿ ಶ್ರೀರಾಮುಲು ಹಾಗೂ ಯುವ ಮುಖಂಡರಾದ ಅನಿಲ್ ಮೆಣಸಿನಕಾಯಿಯವರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಮುದಾಯ ಬಾಂಧವರ ಸಾವಿರಾರು ಸಂಖ್ಯೆಯಲ್ಲಿ ಸಾಮೂಹಿಕ ವಿವಾಹಗಳನ್ನು ನೆರವೇರಿಸುವ ಮೂಲಕ ಸಮಾಜದಲ್ಲಿ ಭಾವೈಕ್ಯ ಹಾಗೂ ಸಮಾನತೆ ಸಾರಿರುವುದು ಈಗ ಇತಿಹಾಸ. ಇಂತಹ ಪುಣ್ಯ ನೆಲದಲ್ಲಿ ಎಲ್ಲ ಜಾತಿ ಜನಾಂಗಗಳನ್ನು ಒಳಗೊಂಡ ಹಾಗೂ ಸಮಾನತೆ ಸಾರುವ ಸಮಾನತೆ ಮಂದಿರ ನಿರ್ಮಾಣದ ಸಂಕಲ್ಪ ತೊಟ್ಟಿರುವುದು ಐತಿಹಾಸಿಕ ಕ್ಷಣವಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣಗೊಂಡು ಇತಿಹಾಸ ಸೃಷ್ಟಿಸಿದಂತೆ ಯುವ ಮುಖಂಡರಾದ ಅನಿಲ್ ಮೆಣಸಿನಕಾಯಿಯವರು ಗದಗ ಜಿಲ್ಲೆಯಲ್ಲಿ ಸಮಾನತೆ ಸಾರುವ ಸಮಾನತೆಯ ಮಂದಿರ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿರುವುದು ಮುಂದೊಂದು ದಿನ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಾಗುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಗದಗ ಜಿಲ್ಲೆಯಲ್ಲಿ ಭಾವೈಕ್ಯತೆಯನ್ನು ಸಾರಿದ ಸ್ಮರಣೀಯರ ಪುತ್ಥಳಿಗಳನ್ನೊಳಗೊಂಡ ಸಮಾನತೆಯ ಮಂದಿರದ ಸ್ಥಾಪನೆಯ ಮೊದಲ ಭಾಗ ಎನ್ನುವಂತೆ ಗದಗ ನಗರದಲ್ಲಿ ಸಮಾನತೆಯ ರಥಯಾತ್ರೆ, ಸಮಾನತೆಯ ಬುತ್ತಿ ಕಾರ್ಯಕ್ರಮ ಜರುಗಿತು. ಸಮಾನತೆಯ ರಥಯಾತ್ರೆಗೆ ಮಾಜಿ ಸಚಿವರಾದ ಬಿ ಶ್ರೀರಾಮುಲು, ಮಾಜಿ ಸಚಿವರು ಶಾಸಕರಾದ ಸಿಸಿ ಪಾಟೀಲ್, ಮಾಜಿ ಸಚಿವರು ಶಾಸಕರಾದ ಕಳಕಪ್ಪ ಬಂಡಿ, ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗತಿ, ಯುವ ಮುಖಂಡ ಅನಿಲ್ ಮೆಣಸಿನಕಾಯಿ ಅವರು ಗದಗ ಬಸವೇಶ್ವರ ಪುತ್ಥಳಿಗೆ ಗೌರವ ಸಲ್ಲಿಸಿ ಚಾಲನೆ ನೀಡಿದರು. ನಗರಸಭೆ ಸದಸ್ಯರು, ಸಮಾನತೆಯ ಮಂದಿರ ಟ್ರಸ್ಟ್ನ ಪದಾಧಿಕಾರಿಗಳು ಸೇರಿದಂತೆ ಸಾಧಕರು, ಸಾಹಿತಿಗಳು ಸಮಾನತೆಯ ರಥಯಾತ್ರೆಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮೆರವಣಿಗೆಯು ನಗರದ ಹುಯಿಲ್ಗೋಳ ನಾರಾಯಣರಾವ ವೃತ್ತ, ತೋಂಟದಾರ್ಯ ಮಠದ ಎದುರಿನ ಸ್ಟೇಷನ್ ರಸ್ತೆ, ಮಹಾತ್ಮ ಗಾಂಧಿ ವೃತ್ತ, ಪುಟ್ಟರಾಜ ವೃತ್ತ ಮೂಲಕ ಎಪಿಎಂಸಿ ಆವರಣದ ಸ್ವಾಮಿ ವಿವೇಕಾನಂದ ಸಭಾಂಗಣ ತಲುಪಿತು.
ಭಾವೈಕ್ಯ ಸಾರಿದ ಮಹನೀಯರ ಪುತ್ಥಳಿಗಳೂ ಸೇರಿದಂತೆ ದೇಶಕ್ಕೆ ಸೇವೆ ಸಲ್ಲಿಸಿದ ಮಾಜಿ ಸೈನಿಕರು, ಸಾಹಿತಿಗಳು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ವಿಶೇಷ ವಾಹನಗಳಲ್ಲಿ ಭವ್ಯ ಮೆರವಣಿಗೆಯ ಮೂಲಕ ವೇದಿಕೆಗೆ ಕರೆತರಲಾಯಿತು. ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ಗೊಂಬೆ ನೃತ್ಯ, ಜಗ್ಗಲಿಗೆ ಮೇಳಗಳು ಜನಮನ ಸೆಳೆದವು. ಸಮಾನತೆಯ ಬುತ್ತಿಗಂಟುಗಳನ್ನು ಹೊತ್ತ ನೂರಾರು ಜನ ಮಹಿಳೆಯರು ಮೆರವಣಿಗೆಯುದ್ದಕ್ಕೂ ಸಾಗಿ ಬಂದದ್ದು ಮೆರವಣಿಗೆಗೆ ಮೆರುಗು ತಂದಿತ್ತು. ಶ್ರೀರಾಮ, ಬುದ್ಧ, ಬಸವ, ಡಾಕ್ಟರ್ ಅಂಬೇಡ್ಕರ್, ಜಗದ್ಗುರು ರೇಣುಕಾಚಾರ್ಯರು, ಕನಕದಾಸರು, ಶಿಶುನಾಳ ಶರೀಫರು, ಸಂತ ಸೇವಾಲಾಲ ಮಹಾರಾಜರು ಸೇರಿದಂತೆ ಸಮಾನತೆಯ ಸಂದೇಶ ನೀಡಿದ ಮಹನೀಯರುಗಳ ಪುತ್ಥಳಿಗಳು ವಿಶೇಷ ವಾಹನದಲ್ಲಿ ಗಮನ ಸೆಳೆದವು. ಸಮಾನತೆಯ ರಥಯಾತ್ರೆಯ ಮೆರವಣಿಗೆ ನಗರದ ಎಪಿಎಂಸಿ ಆವರಣದ ಸ್ವಾಮಿ ವಿವೇಕಾನಂದ ಸಭಾಂಗಣ ತಲುಪಿದ ಬಳಿಕ ವೇದಿಕೆಯ ಕಾರ್ಯಕ್ರಮವನ್ನು ಸಮಾನತೆಯ ಬುತ್ತಿಗಂಟುಗಳನ್ನು ಬಿಚ್ಚುವ ಮೂಲಕ ಉದ್ಘಾಟಿಸಲಾಯಿತು. ಸಾಧಕರು, ಗಣ್ಯರನ್ನ ಸನ್ಮಾನಿಸಲಾಯಿತು. ಏಪ್ರಿಲ್ 19ರಂದು ಆರಂಭಗೊಂಡ ಸಮಾನತೆಯ ರಥಯಾತ್ರೆ ಗದಗ ಜಿಲ್ಲೆಯ ವಿವಿಧ ಗ್ರಾಮಗಳೂ ಸೇರಿದಂತೆ ಗದಗ ಬೆಟಗೇರಿಯ ಎಲ್ಲ ವಾರ್ಡ್ಗಳಲ್ಲಿ ಸಂಚರಿಸಲಿದೆ. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube channel.